ಹೌದು.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರ ಒಂದು ಮಾತು ಹಿಂಗೆ ಹೇಳಿದ್ರಲ್ಲ ಹನುಮಣ್ಣ.
ಏನ್ ಹೇಳ್ತಾರಿಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಹೌದು.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೇಳಿದ್ರಪ್ಪ, ಹೇಳಿದ್ರು. ಇದೇ ಮಾತು ಯಾಕೆ ಹೇಳ್ತಾರೆ?
ಎಲ್ಲ ಬಲ್ಲವರು ಎಲ್ಲಾ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ ಅವರು.
ಹೌದು.
ಇವತ್ತಿನ ದಿವಸ ನಮ್ಮ ಸರಿಜೋಡಿ ಕಲಾವಂತರು, ಸಾಹಿತ್ಯಗಾರರು, ಸಂಭಾಷಣೆಗಾರರು, ಹಾಡುಗಾರರು.
ಹಾ. ಹೌದು, ಹಾಡುಗಾರರು, ಹೌದು.
ನಾ ಹಾಡುಗಾರ ಅಷ್ಟೇ
ಹಾಡುಗಾರ ಅಷ್ಟೇ ಹೌದು.
ಅಷ್ಟೇ. ಖರೆ ನಾನು ಭಾಳ ಸಲ ನಿಮ್ಗೆ ಟಕ್ಕರ್ ಕೊಟ್ಟೀನಿ.
ಹೌದು.
ಇವತ್ತು ನಮ್ಮ ಹುಡುಗ ನಿಮ್ಗೆ ನಿಮ್ಮ ಸಂಗಡ ಟಕ್ಕರ್ ಕೊಡವದ ನೀವು.
ಹೌದು ಹೌದು.
ಹಾ, ಏನೇ ಕುಬಿ ಇದ್ರು ಇವತ್ತು ನಮ್ಮ ಹುಡುಗನ ಕೂಡ ಮಾಡ್ಕೊಂಡು ಬಿಡ್ರಿ.
ಕೊಡ್ತಾರೆ. ಹೌದು ಹೌದು.
ಖರೆ ನಾ ನಿಮಗ್ ಬೈದೀನಿ, ನೀವು ನಮಗ್ ಬೈದಿರಿ, ಅದು ಹಳಿದಾಗಿ ಹೋಯ್ತು. ಈಗ ಇದು ಹೊಸದಾಗ್ಬೇಕಾಗ್ಯದ, ನಮ್ಮ ತಾಲೂಕದಾಗ ಆಗ್ಬೇಕಾಗ್ಯದ.
ಇದು ಹೊಸದು, ಹೌದು ಹೌದು. ಹೌದು.
ನಮ್ಮ ತಾಲೂಕದಾಗ ನಮ್ಮ ಹುಡುಗಗ ನಾ ಎಬ್ಬಿಸಿ ಮಾತಾಡ್ಸಕ್ ಹಚ್ಚೀನಿ.
ಹೌದು.
ಇಲ್ಲೇ ಒಬ್ರಿಗೆ ಆಗ್ಬೇಕದು. ನೀವು ಬೇಕಾದಲ್ಲಿ ಮಾತಾಡಿಸ್ಬೋದು, ಖರೆ ಕುಬಿ ಇತ್ತಂದ್ರೆ ನೀವು ಮಾತಾಡಬಹುದು.
ಹಾ. ಹೌದು ಹೌದು.
ಅದಕ್ಕೆ ನಾ ಹಿಂದಿದ್ದೆ ನಮ್ಮ ಹುಡುಗನಿಂದ ನಾನು ಮತ್ತೆ ಕುಬಿ ಇದ್ದಿನ ತಿಳಿ ಏನಾರು ಮಾತಾಡಕ್ ಹೋಗಿರಿ ಮತ್ತ ನಾ ಹಿಂದಿರ್ತೀನ ಮತ್ತ ಇರ್ಲಿ.
ಹಾ. ಹಾ.
ಕಾರ್ಯಕ್ರಮ ಹೆಂಗ ಆಗ್ಬೇಕು ನಮ್ಮ ತಾಲೂಕದಾಗ ಅಂತ ಕೇಳಿದ್ರ, ಹೆಂಗ ಆಗ್ಬೇಕು ಹೆಂಗ ಆಗ್ಬಾರ್ದು ಅಂತ ಕೇಳಿದ್ರ, ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವರು.
ಹೆಂಗ್ರಿಪ್ಪ? ಹೆಂಗ್ರಿ? ಏನತ್ರಿ?
ಏ ದೋಸ್ತ, ಮುಂದೆ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕಲು ತೆಗಿತೈತಿ ಹಿರಿಯರು ಹೇಳ್ತಾರ.
ಹೇಳ್ತಾರೆ ಹೇಳ್ತಾರ.
ಮನೆಗೆ ಖಂಡ ಒಯ್ದಾಗೋದಿಲ್ಲ, ಆ ಒಯ್ದಾಗೋದಿಲ್ಲ.
ಚಿಕನ್ ಚಿಕನ್ ಹೌದು.
ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕಂದ್ರತ್ತ ಅವ್ರು.
ಹೌದು.
ಒಬ್ಬ ದಾರದ ಖರ್ಚು ವರಸ್ಕೊಂಡ, ಒಬ್ಬ ಅನ್ನದ ಖರ್ಚು ವರಸ್ಕೊಂಡ, ಒಬ್ಬ ಮರಿ ಖರ್ಚು ವರಸ್ಕೊಂಡ.
ಹೌದು.
ಮರಿ ಖರ್ಚು ವರಸ್ಕೊಂಡ ಹೇಳ್ತಾನ, ಏ ದೋಸ್ತ, ನಾ ಏನು ಸಂತಿಗೆ ಹೋಗಿ ರೊಕ್ಕ ಕೊಟ್ಟು ಮರಿ ತರುದಿಲ್ಲೋ, ಮನೆಗೆ ಹಾಲು ಕುಡಿಯೋ ಮರಿ ಅದ, ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ನನ್ನ ಹೆಂಡತಿ ಜಾಬದೇಳು, ಮನ್ಯಾನ ಮರಿ ಹೆಂಗ್ ತರ್ಲಿ ಅಂದೇವ.
ಏನತ್ರಿ? ಸೊಕ್ಕಿಂದು ಹೌದು. ಹೆಂಡತಿಗಂತೂ ಕಂಪನಿ. ಹೌದು.
ಹೆಂಡತಿಗಂಜು ಕಂಪನಿ ಅಂತೇಳಿ ನಮಗ್ ಕಡಿಮೆ ಮಾಡ್ಬಿಡ, ಅವ್ರು ಹೆಚ್ಚಾತಾರ ಮತ್ತ ಅವ್ರು.
ಹೌದು.
ಅದ್ ಹಂಗೆ ಇರ್ತದ.
ಹಾ.
ಆ ಇಬ್ರು ಕೂಡಿ ಅಂದ ಕೂಡ್ಲೇನೆ, ಆ ಅವ ಮರಿ ತರ ಅಂದ ಕೂಡ್ಲೇನೆ ಅವಾಗ ಇಬ್ರು ಕೂಡಿ ಹೇಳ್ತಾರ ಅವ್ರು, ಏ ದೋಸ್ತ, ನಾವು ಹೆಂಡ್ರಿಗೆ ಅನ್ಸ್ತೇವ ಕರೆ ನಿನ್ನಟ್ಟೆ ಅನ್ಸಂಗಿಲ್ಲ, ನಿನ್ನಟ್ಟೆ ಅನ್ಸಂಗಿಲ್ಲ, ನಿನ್ನ ಹೆಂಡತಿ ಮಲ್ಕೊಂಡು ಬಳಕ ಪಾರ್ಟಿ ಮಾಡೋಣ ಅಂದ್ರು.
ಹೌದು. ಏನತ್ರಿ? ಓ. ಹೌದು. ಹಾ. ಹೌದು. ಹತ್ತಕ್ಕ.
ಹಾ, ಯಾಕಾಗಲ್ಲ ಅಂದ.
ಹೌದು.
ದಾರು ತಂದ್ರು ನಂದು ಕುಡಿ ನಿಂದು ಕುಡಿ ನಂದು ಕುಡಿ ನಿಂದು ಕುಡಿ ಅನ್ನೋದ್ರ ಟೈಮ್ 11 ಆಯ್ತು, ದಾರು ಮುಗೀತು, ನಿಶೆ ಹೆಚ್ಚಾಯ್ತು, ಹಸು ಹೆಚ್ಚಾಯ್ತು.
ಹೌದು.
ಇಬ್ರು ಕೂಡಿ ಮರಿತಾರ ಬೈತಾರ, ಏ ಮಗನ, ನಮ್ ಪಾಲಿಂದರೆ ಮುಗೀತು, ನಿನ್ನ ಪಾಲಿಂದ ಉಳ್ದಾದ, ಮರಿ ತರದೆವಾಗ ಕೊಯ್ಯದೆವಾಗ.
ಏನತ್ರಿ? ಓ. ಹೌದು.
ಒಣಗಿ ಮಾಡದ ಯಾವಾಗ, ಊಟ ಮಾಡದ ಯಾವಾಗ, ಮಲ್ಕೊಳ್ಳೋದ್ ಯಾವಾಗ ಅಂದ್ರು.
ಹೌದು ಹೌದು.
ಅವಾಗ ಮರಿ ತರ ಹೇಳ್ತಾನ, ಏ ದೋಸ್ತರ, ವಿಚಾರ ಮಾಡಕ್ ಹೋಗ್ಬೇಡ್ರು, ಟೈಮ್ 11 ಆಗ್ಯಾದ, ನನ್ನ ಹೆಂಡತಿ 10ಕ್ಕೆ ಮುಕ್ಕೋತಾಳ, ಮನಿಗ್ ಹೋಗಿ ಮರಿ ತರ್ತೀನಿ ತಿಳ್ಕೊಂಡು ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ, ಮುಚ್ಕೊಂಡು ಬಂದ.
ಏನತ್ರಿ? ಹೌದು. ಹಾ. ಹೌದು. ದೋತ್ರ ಚಾಳದಾಗ. ಹೌದು.
ಶಿಸ್ತಿನಾಗ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು.
ಹಾ.
ಮುಂಜಾನೆ 5ಕ್ಕೆ ಎತ್ತರ ಆಯ್ತು.
ನಮಾಜ್ ಆಯ್ತ್ರಿಪ್ಪ.
ಆಯ್ತು.
ಹೌದು.
ಮೂರು ಮಂದಿ ತಮ್ಮ ತಮ್ಮ ಮನಿಗೆ ಬಂದ್ರು.
ಹೌದು.
ಇವ ಮರಿ ಒಯ್ದವನು ಅವ್ರ ಮನಿಗೆ ಬಂದ.
ಹಾ.
ಮನಿಗೆ ಬರತ್ತಾನ ಹೆಂಡತಿ ಅಂಗಳ ಕಸ ಹೊಡ್ಲಿಕತ್ತಿದಳು.
ಬಾಯ್ ಬಾಯ್.
ಹೆಂಡತಿ ಮಾರಿ ಮುಂದೆ ಅದೇ ಮರಿ ಹಾರಾಡಕತ್ತಿತ್ತು.
ಹೌದು.
ನಿದ್ದಿಗಣ್ಣ ಕಣ್ ತಿಕ್ಕೋತ ನೀವ.
ಏನತ್ರಿ?
ಅಲ್ಲ ಇದ್ರ ಅವನು ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ನನ್ನ ಹೆಂಡತಿ ಮುಂದೆ ಯಾಕೆ ಹಾರಾಡಕತ್ತದ ಅಂದವ.
ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ಆ ಮರಿಗೆ ಒಯ್ದು ಬೆಂಕಿ ಹಚ್ಚರಿ, ಕಳ್ಳರ ಗತಿಲೆ ಕರಿ ನಾಯಿ ಕುನ್ನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರಂದ್ರ.
ಏನತ್ರಿ? ಹೌದು. ವಿಷಯದಾಗ ನಾಯಕನ ತಿನ್ನ ಕಾರ್ಯಕ್ರಮ ಆಗಬಾರ್ದಿಲ್ರಿ.
ಇದು ನಮ್ಮ ತಾಲೂಕದ ರೀ, ನೀವು ವಿಚಾರ ಮಾಡಿ ಹಾಡಿಕೆ ಮಾಡ್ಬೇಕಾಗ್ಯದ, ಇರ್ಲಿ.
ಹೌದಾ?
ಹಾ.
ನಾವು ಪಕ್ಕಿನ ಮಾಡಿ ಲವ್ವ ಹೋಗಿ ಬಂದೈತಿ ಅರ್ಧ ಜೀವ, ಮತ್ತ ಇನ್ನು ಸತ್ಯಾಕ ಯವ್ವ ಬ್ಯಾಡಪ್ಪ ಶಿವ ಶಿವ. ನಾ ಹೆಂಗಳಲಿ ನಾ ಹೆಂಗಳಲಿ ಮನದನ ನೋವ, ನೋವಿನ ಗಟ್ಟಾಗ್ಯಾದ ಜೀವ. ನಾ ಹೆಂಗಳಲಿ ಮನದನ ನೋವ, ನೋವಿನ ಗಟ್ಟಾಗ್ಯಾದ ಜೀವ.